ಅಂತಾರಾಷ್ಟ್ರೀಯ ಅಂಧರ ಮಹಿಳಾ ವಿಶ್ವಕಪ್ ಕ್ರಿಕೆಟ್ ಅನ್ನ ಗೆದ್ದಿರುವಂತಹ ಕಾವ್ಯರವರನ್ನ ವಿಶ್ವಕರ್ಮ ಸಮಾಜ ಹಾಗೂ ಸಾರ್ವಜನಿಕರು ಅದ್ದೂರಿಯಾಗಿ ಸ್ವಾಗತಿಸಿದರು.
ಹೇಳಿ ಕಾವ್ಯ ಅವರೇ, ನಿಮ್ಮ ಈ ಒಂದು ಕ್ರಿಕೆಟ್ ಮ್ಯಾಚ್ ಇವತ್ತು ನೀವು ಆ ಒಂದು ಪ್ರಥಮ ಹಂತದಲ್ಲಿ ವಿನ್ ಆಗಿರ್ತಕ್ಕಂಥದ್ದು, ಹಾಗೆ ಈ ಊರಿಗೆ ಒಂದು ಮೆರುಗನ್ನು ತಂದಿರ್ತಕ್ಕಂಥದ್ದು. ಈ ಒಂದು ಮ್ಯಾಚ್ ನೀವು ಹೇಗೆ ಒಂದು ಆಡ್ಬೇಕಂತ ಹೇಳಿ ಅನ್ಕೊಂಡ್ರಿ, ಹಾಗೆ ನಿಮ್ಗೆ ಪ್ರೇರಣೆ ಹೇಗೆ ಸಿಕ್ತು, ಆ ವಿಚಾರದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿ.
ನನ್ನ ಹೆಸರು ಕಾವ್ಯ ವಿ ಅಂತ ಹೇಳ್ಬಿಟ್ಟು, ನಾನು ರಿಪ್ಪನ್ಪೇಟೆಯಲ್ಲಿ ಇರೋದು. ನಾನು 1 to 4 normal ಸ್ಕೂಲಾಗಿ ಇಲ್ಲೇ ಬರ್ವೆ ಸ್ಕೂಲಲ್ಲಿ ಓದಿರೋದು. ಆಮೇಲೆ ಪೂರ್ಣಿಮಾ ಟೀಚರ್ ಹೇಳ್ಬಿಟ್ಟು ನನಗೆ ಬ್ಲೈಂಡ್ ಸ್ಕೂಲಿಗೆ ಸೇರಿಸಿದ್ರು ಶಿವಮೊಗ್ಗಕ್ಕೆ. ಅಲ್ಲಿ ಸುರೇಶ್ ಸರ್ ಮತ್ತು ಅಂಬಿಕಾ ಮೇಡಮ್ ಮತ್ತು ಈಶ್ವರ್ ಸರ್ ಅಂತ ಹೇಳ್ಬಿಟ್ಟು ಅವರು ನನಗೆ ತುಂಬ ಕೋಆಪ್ರೇಟ್ ಮಾಡಿಬಿಟ್ಟು ಅವರೇ ನನಗೆ ಸ್ಪೋರ್ಟ್ಸಿಗೆಲ್ಲ ತುಂಬ ಹೆಲ್ಪ್ ಮಾಡಿರೋದಂದ್ರೆ ಅವರೇ. ಆಮೇಲೆ ನಾನು ಇಲ್ಲಿ 10th ಮುಗಿಸಿದ್ರ ಮೇಲೆ ಬೆಂಗಳೂರಿಗೆ ಹೋದೆ. ಅಲ್ಲಿ ಸಮರ್ಥನಂ ಟ್ರಸ್ಟ್ ಅಂತ ಇದೆ. ಅಲ್ಲಿ ಹೋಗ್ಬಿಟ್ಟು ನಾನು PUC, degree ಎಲ್ಲ ಅಲ್ಲೇ ಮಾಡಿರೋದು. ಅವ್ರದ್ದು ಎಜುಕೇಷನ್ ಫೀಸು ಎಲ್ಲ ಅವರೇ ಕಟ್ಟಿದ್ದು. ಬಟ್ ಕಾಲೇಜೆಲ್ಲ ಬೇರೆ ಕಡೆ, BS college ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದಾಗ ಹಂಗೆ ಕ್ಯಾಂಪ್ ಮಾಡ್ತಾ ಇದ್ರು. ನಾನು ಕ್ಯಾಂಪ್ ಅಟೆಂಡ್ ಮಾಡಿದ್ದೀನಿ. ಹಂಗೆ ಕ್ಯಾಂಪ್ ಅಟೆಂಡ್ ಮಾಡಿ ಮಾಡಿ ಇದು ಸೆಲೆಕ್ಷನ್ ಆಗಿ ನಂಗೆ ತುಂಬ ಖುಷಿ ಆಗ್ತಿದೆ. ಅಂದರೆ ನಮಗೆ ತುಂಬ ಕಷ್ಟ ಇತ್ತು, ನಮಗೆ ತುಂಬ ಅವಮಾನ ಅನುಭವಿಸ್ಬಿಟ್ಟಿದ್ದೀನಿ ನಾನು. ತುಂಬ ಜನ ಹೇಳಿದ್ರು ನನಗೆ, ನಿನಗೆ ಕಾಣಲ್ಲ, ನೀನು ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ನಿನಗೆ ಅಂತ ಹೇಳ್ಬಿಟ್ಟು ತುಂಬ ಜನ ನನಗೆ ಇದು ಮಾಡಿದ್ದಾರೆ. ಬಟ್ ಅದಕ್ಕೆ ಇವಾಗ ಏನು ಹೇಳ್ತೀನಿ, ನಾನೀಗ ಈಗ ಸಾಧಿಸಿದ್ದೇನಲ್ಲ, ನನಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಅವಾಗ ಬೇಡ ಅಂತ ಇದ್ರು ತುಂಬ. ನನಗೆ ಮನೆಯಿಂದ ನಮ್ಮ ಅಕ್ಕರು ಎಲ್ಲರೂ ಅಷ್ಟೇ, ನಂಗೆ ಬೇಡ ಬೇಡ ಅಂತ ತುಂಬ ಫೋರ್ಸ್ ಮಾಡ್ತಾ ಇದ್ರು. ಬಟ್ ಆದ್ರೆ ನಮ್ಮಪ್ಪ ಒಂದು ಮೇಡಮ್ ಮಾತಿಗೋಸ್ಕರ ಕರ್ಕೊಂಡೋಗಿ ಬಿಟ್ಟು ಬಂದ್ರು. ಅವತ್ತಿನ ದಿನದಲ್ಲಿ ತುಂಬ ಕಷ್ಟ ಇತ್ತು ನಮಗೆ. ಎಷ್ಟು ಕಷ್ಟ ಅಂದ್ರೆ ಅವಾಗ ಊಟ ತಿಂಡಿಗೂ ಕಷ್ಟ, ಅಷ್ಟು ಕಷ್ಟ.
ಓಕೆ.
ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದ ಸಂತೋಷ್ ಆಚಾರ್, ತಾಲೂಕು ಗೌರವಾಧ್ಯಕ್ಷರಾದ ದೇವದಾಸ್ ಆಚಾರ್, ಕಾರ್ಯಕ್ರಮದ ಆಯೋಜಕರು ಹಾಗೂ ವಿಶ್ವಕರ್ಮ ಸಮಾಜ ರಿಪ್ಪನ್ಪೇಟೆಯ ಗೌರವಾಧ್ಯಕ್ಷರು ಆದ ಶ್ರೀನಿವಾಸ್ ಆಚಾರ್ ಹಾಗೂ ನಿರ್ದೇಶಕರಾದ ಉದಯ್ ಆಚಾರ್ ಹಾಗೂ ಭಾಸ್ಕರ್ ಆಚಾರ್ ಕಾವ್ಯರವರಿಗೆ ಅಭಿನಂದಿಸಿ ವಿಶ್ವಕರ್ಮ ಸಮಾಜದಿಂದ ಸನ್ಮಾನಿಸಿದರು.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಓಕೆನಾ? PublicTimes Karnataka ನ್ಯೂಸ್ಗೆ ಸ್ವಾಗತ. ನಾನು ಶ್ವೇತಾ ಜಿ ಎನ್ ಆಚಾರ್ಯ. ವೀಕ್ಷಕರೇ, ಇವತ್ತೊಂದು ವಿಶೇಷವಾಗಿರುವಂತಹ ಒಂದು ಕಾರ್ಯಕ್ರಮಕ್ಕೆ ನಾವೊಂದು ಆಗಮಿಸಿದ್ದೀವಿ ನಮ್ಮ ರಿಪ್ಪನ್ಪೇಟೆ ಭಾಗದಲ್ಲಿ. ನೀವೆಲ್ಲರೂ ಇಷ್ಟು ದಿವಸ ನೀವು ನೋಡ್ತಾ ಇದ್ರಿ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಕೆಲವಷ್ಟು ಮೀಡಿಯಾಗಳಲ್ಲಾಗಿರ್ಬೋದು, ಹಾಗೆ ಪೇಪರ್ಸ್ ಅಲ್ಲಿ ಆಗಿರ್ಬೋದು ನೀವು ನೋಡ್ತಾ ಇದ್ರಿ. ಇವತ್ತು ನಾವು ಕೂಡ ನಿಮ್ ಮುಂದೆ ಒಂದು ಏನು ಅಂಧರ ಒಂದು ಏನು ಕ್ರಿಕೆಟ್ ಮ್ಯಾಚ್ ನಡೆದಿದೆ. ಸೊ ನಮ್ಮ ಊರಿನ ಹೆಮ್ಮೆಯ ಮಹಿಳೆ ಆಗಿರುವಂತಹ ಈ ಒಂದು ಮಹಿಳೆಯ ಬಗ್ಗೆ ನಾವು ಒಂದೆರಡು ಸಂಕ್ಷಿಪ್ತವಾಗಿ ವಿವರಣೆಯನ್ನ ನಾವು ತಿಳಿದುಕೊಳ್ಳೋಣ.
ಹೇಳಿ ಕಾವ್ಯ ಅವರೇ, ನಿಮ್ಮ ಈ ಒಂದು ಕ್ರಿಕೆಟ್ ಮ್ಯಾಚ್ ಇವತ್ತು ನೀವು ಆ ಒಂದು ಪ್ರಥಮ ಹಂತದಲ್ಲಿ ವಿನ್ ಆಗಿರ್ತಕ್ಕಂಥದ್ದು, ಹಾಗೆ ಈ ಊರಿಗೆ ಒಂದು ಮೆರುಗನ್ನು ತಂದಿರ್ತಕ್ಕಂಥದ್ದು. ಈ ಒಂದು ಮ್ಯಾಚ್ ನೀವು ಹೇಗೆ ಒಂದು ಆಡ್ಬೇಕಂತ ಹೇಳಿ ಅನ್ಕೊಂಡ್ರಿ, ಹಾಗೆ ನಿಮ್ಗೆ ಪ್ರೇರಣೆ ಹೇಗೆ ಸಿಕ್ತು, ಆ ವಿಚಾರದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿ.
ನನ್ನ ಹೆಸರು ಕಾವ್ಯ ವಿ ಅಂತ ಹೇಳ್ಬಿಟ್ಟು, ನಾನು ರಿಪ್ಪನ್ಪೇಟೆಯಲ್ಲಿ ಇರೋದು. ನಾನು 1 to 4 normal ಸ್ಕೂಲಾಗಿ ಇಲ್ಲೇ ಬರ್ವೆ ಸ್ಕೂಲಲ್ಲಿ ಓದಿರೋದು. ಆಮೇಲೆ ಪೂರ್ಣಿಮಾ ಟೀಚರ್ ಹೇಳ್ಬಿಟ್ಟು ನನಗೆ ಬ್ಲೈಂಡ್ ಸ್ಕೂಲಿಗೆ ಸೇರಿಸಿದ್ರು ಶಿವಮೊಗ್ಗಕ್ಕೆ. ಅಲ್ಲಿ ಸುರೇಶ್ ಸರ್ ಮತ್ತು ಅಂಬಿಕಾ ಮೇಡಮ್ ಮತ್ತು ಈಶ್ವರ್ ಸರ್ ಅಂತ ಹೇಳ್ಬಿಟ್ಟು ಅವರು ನನಗೆ ತುಂಬ ಕೋಆಪ್ರೇಟ್ ಮಾಡಿಬಿಟ್ಟು ಅವರೇ ನನಗೆ ಸ್ಪೋರ್ಟ್ಸಿಗೆಲ್ಲ ತುಂಬ ಹೆಲ್ಪ್ ಮಾಡಿರೋದಂದರೆ ಅವರೇ. ಆಮೇಲೆ ನಾನು ಇಲ್ಲಿ 10th ಮುಗಿಸಿದ್ರ ಮೇಲೆ ಬೆಂಗಳೂರಿಗೆ ಹೋದೆ. ಅಲ್ಲಿ ಸಮರ್ಥನಂ ಟ್ರಸ್ಟ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನಾನು PUC degree ಎಲ್ಲ ಅಲ್ಲೇ ಮಾಡಿರೋದು. ಅವ್ರದ್ದು ಎಜುಕೇಷನ್ ಫೀಸು ಎಲ್ಲ ಅವರೇ ಕಟ್ಟಿದ್ದು. ಬಟ್ ಕಾಲೇಜೆಲ್ಲ ಬೇರೆ ಕಡೆ BS college ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದಾಗ ಹಂಗೆ ಕ್ಯಾಂಪ್ ಮಾಡ್ತಾಯಿದ್ರು. ನಾನು ಕ್ಯಾಂಪ್ ಅಟೆಂಡ್ ಮಾಡಿದ್ದೀನಿ. ಹಂಗೆ ಕ್ಯಾಂಪ್ ಅಟೆಂಡ್ ಮಾಡಿ ಮಾಡಿ ಇದು ಸೆಲೆಕ್ಷನ್ ಆಗಿ ನಂಗೆ ತುಂಬ ಖುಷಿ ಆಗ್ತಿದೆ. ಅಂದರೆ ನಮಗೆ ತುಂಬ ಕಷ್ಟ ಇತ್ತು, ನಮಗೆ ತುಂಬ ಅವಮಾನ ಅನುಭವಿಸ್ಬಿಟ್ಟಿದ್ದೀನಿ ನಾನು. ತುಂಬ ಜನ ಹೇಳಿದ್ರು ನನಗೆ, ನಿನಗೆ ಕಾಣಲ್ಲ, ನೀನು ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ನಿನಗೆ ಅಂತ ಹೇಳ್ಬಿಟ್ಟು ತುಂಬ ಜನ ನನಗೆ ಇದು ಮಾಡಿದ್ದಾರೆ. ಬಟ್ ಅದಕ್ಕೆ ಇವಾಗ ಏನು ಹೇಳ್ತೀನಿ, ನಾನೀಗ ಈಗ ಸಾಧಿಸಿದ್ದೇನಲ್ಲ, ನನಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಅವಾಗ ಬೇಡ ಅಂತ ಇದ್ರು ತುಂಬ ನನಗೆ. ಮನೆಯಿಂದ ನಮ್ಮ ಅಕ್ಕರು ಎಲ್ಲರೂ ಅಷ್ಟೇ ನಂಗೆ ಬೇಡ ಬೇಡ ಅಂತ ತುಂಬ ಫೋರ್ಸ್ ಮಾಡ್ತಾ ಇದ್ರು. ಬಟ್ ಆದರೆ ನಮ್ಮಪ್ಪ ಒಂದು ಮೇಡಮ್ ಮಾತಿಗೋಸ್ಕರ ಕರ್ಕೊಂಡೋಗಿ ಬಿಟ್ಟು ಬಂದ್ರು. ಅವತ್ತಿನ ದಿನದಲ್ಲಿ ತುಂಬ ಕಷ್ಟ ಇತ್ತು ನಮಗೆ. ಎಷ್ಟು ಕಷ್ಟ ಅಂದ್ರೆ ಅವಾಗ ಊಟ ತಿಂಡಿಗೂ ಕಷ್ಟ, ಅಷ್ಟು ಕಷ್ಟ.
ಓಕೆ ಕಾವ್ಯ ಅವರೇ, ಇವತ್ತು ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು ನೀವು ವಿಶೇಷವಾಗಿ ಇವತ್ತು ಕಣ್ಣೀರು ಇಡುವಂತದ್ದಿಲ್ಲ, ಇವತ್ತು ಇಡೀ ಊರೇ ಒಂದು ಮೆಚ್ಚುವಂತ ಒಂದು ಹೆಮ್ಮೆಯ ಕೆಲಸ ಆಗಿದೆ. ಕಾವ್ಯ ಅವರೇ, ನೀವು ಇವಾಗ ಒಂದು ಕ್ರಿಕೆಟ್ ಮ್ಯಾಚ್ಗೆ ನೀವು ಸೇರಿದ್ದೀರಾ, ನೀವು ಯಾವ ತರ ಒಂದು ಬಾಲ್ ಬರುವಾಗ್ಲಿ ಒಂದು ಬ್ಯಾಟ್ ಅನ್ನು ಹಿಡಿಯುವಾಗ್ಲಿ ನೀವು ಅದ್ ಯಾವ ರೀತಿ ಅನಲೈಸ್ ಮಾಡ್ಬಿಟ್ಟು ನೀವು ಆಟವನ್ನ ಆಡಿದ್ರಿ ಅಂತ ಹೇಳ್ಬೋದಾ?
ನಮ್ಮದು ಬ್ಲೈಂಡಲ್ಲಿ ಬಾಲು ಬೇರಿಂಗ್ಸ್ ಇರುತ್ತೆ, ಫೈಬರ್ ಬಾಲ್ ಇರುತ್ತೆ, ಅದರಲ್ಲಿ ಬೇರಿಂಗ್ಸ್ ಇರುತ್ತೆ, ಅದು ಸೌಂಡ್ ಬರ್ತಾ ಇರುತ್ತೆ, ಅದರಿಂದ ನಾವು ಕೇಳಿಸ್ಕೊಂಡ್ಬಿಟ್ಟು ಆಡ್ತೀವಿ. ಮತ್ತೆ ನಮ್ದ್ರಲ್ಲಿ ಕೆಟಗರಿ ಇರುತ್ತೆ, B1, B2, B3 ಅಂತ ಹೇಳ್ಬಿಟ್ಟು. B1 ಅಂದ್ರೆ ಫುಲ್ಲು ಟೋಟಲಿ ಏನು ಕಾಣಿಸಲ್ಲ, ನಾನು ಆ ಕೆಟಗರಿಲಿ ಬರ್ತೀನಿ B1 ಅಂತ ಹೇಳ್ಬಿಟ್ಟು. B2 ಅಂದ್ರೆ 2 to 4 meters, B3 ಅಂದ್ರೆ 4 to 6 meters. ಅವರಿಗೆ ಕಾಣಿಸುತ್ತೆ, ಬಟ್ ಅಂದ್ರೆ ಬ್ಲರ್ ಆಗಿ ಕಾಣಿಸೋದು ಆ ಥರ ಆಗ್ತಾ ಇರುತ್ತೆ. ಆ ಥರ ಕೆಟಗರಿ ಬರುತ್ತೆ ನಮ್ದು. ಅಂದ್ರೆ ನಮ್ದು
ಹೇಳಿ ಹೇಳಿ. ಮತ್ತೆ
ಸೌಂಡ್ ಕೇಳಿಸ್ಕೊಂಡ್ಬಿಟ್ಟೆ ನಾವು ಎಷ್ಟು ಅಂದ್ರೆ ಬೌಲಿಂಗ್ ಮಾಡೋಕಷ್ಟೇ ನಮಗೆ ಕೀಪರ್ ಗೈಡ್ ಮಾಡ್ತಾ ಇರ್ತಾರೆ, ಡೈರೆಕ್ಷನ್ ತೋರಿಸ್ತಾ ಇರ್ತಾರೆ B1ಗೆ. ಅವರು here here ಅಂತ ಹೇಳಿದ ತಕ್ಷಣ ನಾವು ಆ ಡೈರೆಕ್ಷನ್ ನೋಡ್ಬಿಟ್ಟು ಕೈ ತೋರಿಸ್ತೀವಿ. ಅದನ್ನ ನೋಡ್ಬಿಟ್ಟು ಅವರು ನಮಗೆ ಡೈರೆಕ್ಷನ್ ಕರೆಕ್ಟ್ ಇದೆ ಅಂತ ಹೇಳ್ತಾರೆ. ಬಟ್ ಅವರಿಗೂ ಬ್ಲರ್ ಆಗಿ ಕಾಣಿಸುತ್ತೆ, ಬಟ್ ಅವ್ರು ಹೇಳ್ತಾರೆ ನಮಗೆ ಡೈರೆಕ್ಷನ್. ಅದು ನೋಡ್ಬಿಟ್ಟು ನಾವು ಅವ್ರ ವಾಯ್ಸ್ ಕೇಳಿಸ್ಕೊಂಡ್ಬಿಟ್ಟು ಬೌಲಿಂಗ್ ಮಾಡ್ತಾ ಇರ್ತೀವಿ ಮ್ಯಾಮ್. ಬೌಲಿಂಗ್.
ಓಕೆ ಕಾವ್ಯ ಅವರೇ, ನೀವು ಹೇಳಿದ್ರಿ ಇವಾಗ ಮನೆಯಲ್ಲಿ ಇವಾಗ ಬೇಡ ಅಂತ ಹೇಳಿದ್ರು, ಆದ್ರೂ ಕೂಡ ನಮ್ಮ ತಂದೆ ಪ್ರೇರಣೆ ನೀಡಿದ್ರು ಅಂತಕ್ಕಂಥ ವಿಚಾರ ಅಲ್ವಾ? ಇವತ್ತು ನಿಮ್ಗೆ ಏನ್ ಅನ್ಸ್ತಿದೆ ಇವತ್ತು ನಿಮ್ಮ ಪೇರೆಂಟ್ಸ್ ಬಗ್ಗೆ ಹೇಳಲಿಕ್ಕೆ?
ಇವಾಗ ನಂಗೆ ತುಂಬಾ ಖುಷಿ ಆಗ್ತಿದೆ. ಅವ್ರು ಅವಾಗ ನನಗೆ ಬಿಟ್ಟು, ನಮ್ಮಮ್ಮ ತುಂಬಾ ಒಪ್ಕೊಂಡಿರ್ಲಿಲ್ಲ, ತುಂಬಾ ಬೇಡ ಬೇಡ ಅಂತ ಹೇಳ್ಬಿಟ್ಟು ತುಂಬಾ ಇದ್ ಮಾಡ್ತಿದ್ರು. ನಮ್ಮಪ್ಪ ಆದ್ರೂ ಅದು ಗಟ್ಟಿ ಮನ್ಸ್ ಮಾಡ್ಬಿಟ್ಟು ಕಳ್ಸಿದ್ರು. ಅದೇ ಈಗ ನನಗೆ ತುಂಬಾ ಖುಷಿ ಆಗ್ತಿದೆ ನನ್ಗೆ.
ಓಕೆ ಕಾವ್ಯ ಅವರೇ, ಇವತ್ತು ನೀವು ತುಂಬಾ ಕಡೆ ಸುತ್ತಾಡಿ ಬಂದಿದ್ದೀರಾ, ಹೌದಾ? ಮೋದಿಯವ್ರ ಜೊತೆಗೆ ನಿಮ್ಮ ಭೇಟಿಯ ಅನುಭವ ಹೇಗಿತ್ತು?
ಮೋದಿಜಿ ಅವ್ರ ಜೊತೆ ತುಂಬಾ ನಮಗೆ ಖುಷಿ ಆಯ್ತು. ಅವ್ರು ಹಾಫ್ ಆನ್ ಅವರ್ ನಮ್ ಜೊತೆ ಸ್ಪೆಂಡ್ ಮಾಡಿದ್ದಾರೆ. ಒಬ್ರೊಬ್ರು ಪರ್ಸನ್ ಮಾತಾಡ್ಸಿ ನಿಮ್ ಪ್ರಾಬ್ಲಮ್ಗಳು ಏನು ಅಂತ ಕೇಳ್ಬಿಟ್ಟು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ದಾರೆ. ಅವರೇ ಸ್ವೀಟ್ಸ್ ಎಲ್ಲ ತಿನ್ಸಿದಾರೆ ಅವ್ರ ಕೈಯಾರೆ. ನಮಗೇನೋ ಒಂಥರ ನಮ್ಮ ಅಪ್ಪ ಅಮ್ಮ ತಿನ್ಸ್ದಂಗೆ ಒಂಥರ ಫೀಲ್ ಆಗ್ಬಿಟ್ಟು ನಮಗೆ ತುಂಬಾ. ಅವಾಗ ಆ ಟೈಮಲ್ಲಿ ನಮ್ಮ ಅಪ್ಪ ನಮ್ಮ ಅಮ್ಮ ನೆನ್ಪು ಮಾಡ್ಕೊಂಡ್ಬಿಟ್ಟೆ ನಾನು ತುಂಬಾ.
ಕಾವ್ಯ ಅವರೇ, ಇವತ್ತು ನೀವು ನಮ್ಮ ಏನು ನರೇಂದ್ರ ಮೋದಿಜಿ ಅವರ ಒಂದು ಏನು ಅವರ ಆಲೈಕೆಯ ಮಾತುಗಳನ್ನ ನೀವು ಆಲಿಸಿದ್ರಿ, ಮತ್ತೆ ಅವರು ನಿಮ್ಮನ್ನ ಏನು ಮಗಳ ತರ ಟ್ರೀಟ್ ಮಾಡಿದ್ರು ಅಂತಕ್ಕಂಥ ವಿಚಾರ ನಿಮ್ಗೆ ತುಂಬಾ ಸಂತೋಷ ಆಗಿದೆ. ಹಾಗೇನೆ ನಮ್ಮ ರಿಪ್ಪನ್ಪೇಟೆ ಭಾಗದಲ್ಲೂ ಕೂಡ ತುಂಬಾ ಹೆಮ್ಮೆಯ ವಿಚಾರವಾಗಿದೆ.
ಕಾವ್ಯರವರಿಗೆ ಶಿಕ್ಷಣ ನೀಡಿದ ಶಿಕ್ಷಕರಾದ ಜಗದೀಶ್, ಕರಿಬಸಪ್ಪ, ಶಿವಮೂರ್ತಿ, ಮುಸ್ತಾಫಾ ಮತ್ತು ಕಾವ್ಯರವರಿಗೆ ಪ್ರೋತ್ಸಾಹಿಸಿ ಹುರಿದುಂಬಿಸಿದ ಶಿಕ್ಷಕಿಯಾದ ಪೂರ್ಣಿಮಾರವರು ಅವರ ಸಾಧನೆಯನ್ನ ಮೆಚ್ಚಿ ಅವರಿಗೆ ಸನ್ಮಾನ ಮಾಡಿದರು.
ಅದ್ಭುತ ಕ್ಷಣಗಳನ್ನ ನೋಡ್ಲಿ ಕಣ್ಣೆರಡು ಸಾಲ.
ಅದಲ್ಲದೆ ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘದ ರಿಪ್ಪನ್ಪೇಟೆ ಅಧ್ಯಕ್ಷರಾದ ಮಹಮ್ಮದ್ ಹುಸೇನ್, ಗೌರವಾಧ್ಯಕ್ಷರಾದ ಪ್ರಭಾಕರ್ ಆಚಾರ್ ಹಾಗೂ ಉಪಾಧ್ಯಕ್ಷರಾದ ಶಂಕರ್ ಆಚಾರ್ ಹಾಗೂ ಸದಸ್ಯರೆಲ್ಲರೂ ಸೇರಿ ಕಾವ್ಯರವರನ್ನ ಸನ್ಮಾನಿಸಿದರು.
ನಾನು ಸಂತೋಷ ಅಂತ ಆಚಾರ್ಯ ಸಪ್ಪಿನಮಲ್ಲಿ, ಹೊಸನಗರ ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷನಾಗಿದ್ದೀನಿ ನಾನು. ಈ ದಿನ ನಮಗೆ ತುಂಬಾ ಸಂತೋಷವಾಗಿರ್ತಕ್ಕಂಥ ಕ್ಷಣ ಅಂದ್ರೆ, ನಮ್ಮ ಸಮಾಜದ ಒಬ್ಬಳ ಮಗಳು ವಿಶ್ವಮಟ್ಟದಲ್ಲಿ ಹೆಸರು ಮಾಡಿದಲ್ಲ ಅಂತ ಹೇಳಿದ್ರೆ, ನಾನು ಅವಳಿಗೆ ತುಂಬ ಹೃದಯದ, ತಾಲೂಕಿನ ಸಮಸ್ತ ವಿಶ್ವಕರ್ಮ ಸಮಾಜದ ಪರವಾಗಿ ಅವಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅವಳಿಗೆ. ಭಾರತ ತಂಡದಿಂದ ಪ್ರತಿನಿಧಿಸಿ 6 ದೇಶಗಳೊಂದಿಗೆ ಸೆಣಸಾಟ ಮಾಡಿದ್ಲು ಅಂತ ಕೇಳಿದೆ ನಾನು. ಯಾವ್ಯಾವ ದೇಶ ಅಂತ, ಪಾಕಿಸ್ತಾನ ಬಂದಿತ್ತು, ಶ್ರೀಲಂಕಾ ಬಂದಿತ್ತು ಅಂತ ಎಲ್ಲ ದೇಶಗಳ ಬಗ್ಗೆ ಹೇಳಿದ್ದು. ಹೆಮ್ಮೆ. ಇವತ್ತು ಕಣ್ಣು ಕಾಲು ಕೈ ಸಮ ಇರ್ತಕ್ಕಂಥ ನಮ್ಮ ಹತ್ರ ಸಾಧನೆ ಮಾಡಕ್ ಆಗದೆ ಇರ್ತಕ್ಕಂಥದ್ದು ಒಂದು ಅವ್ರ ಮನ್ಸಿಗೆ ನೋವಾಗ್ಬೋದು, ಘಾಸಿ ಆಗ್ಬೋದು. ಒಂದು ವಿಕಲಚೇತನ ಆಗಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಸಾಧನೆ ಮಾಡಿದ್ರು ಅಂತ ಹೇಳಿದ್ರೆ ನಾವೆಲ್ಲ ನಮ್ಮ ಬೆನ್ನನ್ನು ನಾವು ತಟ್ಟಬೇಕಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನಾವಿದ್ದೀವಿ. ಖುಷಿ ಆಗುತ್ತೆ. ಇಂಥ ಎಲೆಮರೆ ಕಾಯಾಗಿರ್ತಕ್ಕಂಥ ಈ ಬರ್ವೆ ಗ್ರಾಮದಲ್ಲಿ, ಇದು ರಿಪ್ಪನ್ಪೇಟೆ ಕ್ರೀಡಾ ಪ್ರೇಮಿಗಳನ್ನು ಹುಟ್ಟಾಕಿರ್ತಕ್ಕಂಥ ಈ ಕ್ಷೇತ್ರ ರಿಪ್ಪನ್ಪೇಟೆ ಭಾಗದಲ್ಲಿ ಎಲ್ಲ ಜನಾಂಗದಲ್ಲೂ ಉತ್ತಮ ಸಾಧನೆ ಮಾಡಿ ಹೆಸರು ಮಾಡಿರ್ತಕ್ಕಂಥ ಇಲ್ಲಿ ಕ್ರೀಡಾಪಟುಗಳಿದ್ದಾರೆ. ಅದರಲ್ಲೂ ನಮ್ಮ ವಿಶ್ವಕರ್ಮ ಸಮಾಜದ ಒಬ್ಬಳ ಮಗಳು ವಿಶ್ವಮಟ್ಟದಲ್ಲಿ ದೇಶದ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗಿ ಅವರಿಂದ ಸಿಹಿ ತಿಂದ್ಕೊಂಡು ಮತ್ತೆ ಶುಭ ಹಾರೈಕೆ ಮಾಡ್ಕೊ ಬರ್ತಾಳೆ ಅಂದ್ರೆ ಅದು ಹೆಮ್ಮೆ ಸಂಗತಿ. ಮತ್ತೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಮೇತ ಅವರನ್ನ ಒಂದು ಅಭಿನಂದಿಸಿ ಅವರಿಗೂ ಸಮೇತ ಒಂದು ಬಹುಮಾನಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ತುಂಬಾ ಖುಷಿ ಪಡ್ತಕ್ಕಂಥ ವಿಚಾರ. ನಾನು ಈ ಸುಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅಭಿನಂದನೆ ಮತ್ತೆ ಶಾಲು ಹಾರ ತುರಾಯಿಗಳು ಸರ್ವೇ ಸಾಮಾನ್ಯ ಎಲ್ಲರಿಗೂ. ಆದ್ರೆ ಇಂಥ ಒಂದು ಸ್ಪರ್ಧೆಗಳಿಗೆ ಸರ್ಕಾರ, ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಒಂದು ಉದ್ಯೋಗಗಳನ್ನ ಕೊಟ್ಟು ಶಾಶ್ವತವಾಗಿ ಅವರ ಜೀವನಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಕ್ ಇಷ್ಟಪಡ್ತಿದ್ದೇನೆ.
ರಿಪ್ಪನ್ಪೇಟೆಯ ಕಲಾಕೌಸ್ತುಭ ಕನ್ನಡ ಸಂಘದ ಅಧ್ಯಕ್ಷರಾದ ಮುರುಳಿ, ಕಾರ್ಯಾಧ್ಯಕ್ಷರಾದ ರಾಮಚಂದ್ರ ಬಳಗಾರ್, ಸುರೇಶ್ ಸಿಂಗ್, ಶೈಲಾ ಆರ್ ಪ್ರಭು, ಯೋಗೇಂದ್ರಪ್ಪ ಗೌಡರು, ರೇಖಾ ರವಿರಾಜ್, ಗೀತಾ ಕರಿಬಸಪ್ಪ, ಸೀತಮ್ಮ ವಿನಾಯಕನಗರ, ನಾಗರಾಜು ಕೆತ್ತಲಗುಡ್ಡೆ, ರವಿ ಕೆರೆಹಳ್ಳಿ, ಓಮಿನಿ ಸುದಿ ಮುಂತಾದ ಸದಸ್ಯರು ಸೇರಿ ಹಾರ ಮತ್ತು ಶಾಲ್ನೊಂದಿಗೆ ಸನ್ಮಾನಿಸಿದರು.
ಕ್ಷಮೆಯಲ್ಲಿ ಎಲ್ಲ ಪದಾಧಿಕಾರಿಗಳು ಸಹಿತ ಸಮಾಜ ವತಿಯಿಂದ ತುಂಬು ಹೃದಯ.
ಕಾವ್ಯರವರ ಸಾಧನೆಯನ್ನ ಮೆಚ್ಚಿ ರಿಪ್ಪನ್ಪೇಟೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ರಾಜು ರೆಡ್ಡಿ ಮತ್ತು ಸಿಬ್ಬಂದಿಗಳಾದ ಹಾಲಪ್ಪ, ಗಿರೀಶ್, ಪರಮೇಶ್ವರ್ ಮುಂತಾದವರು ಕಾವ್ಯರವರನ್ನ ಅಭಿನಂದಿಸಿ ಅವರಿಗೆ ಸನ್ಮಾನಿಸಿದರು.
ನಿಮ್ಮ ಕಾಳಜಿ ಮಗುವಿಗೆ ಸದಾ ಹೇಗಿರಲಿ. ನಿಮ್ಮಂತ ದಕ್ಷ ಅಧಿಕಾರಿಗಳು ಈ ಒಂದು ಗೌರವದ ಕಾರ್ಯಕ್ರಮವನ್ನ ನಡೆಸಿಕೊಡೋದು ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗ್ತಿದೆ. ಪೊಲೀಸರು ಜನಸ್ನೇಹಿ ಪೊಲೀಸರಾಗಿ ಕಾರ್ಯನಿರ್ವಹಿಸೋದು ಕಂಡ್ರೆ ಅತೀವ ಸಂತೋಷ ಆಗ್ತಿದೆ. ನಿಮಗೂ ಸಹ ನಮ್ಮ ಸಮಾಜದ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀವಿ ಸರ್ ನಾವು.
ದೇವದಾಸಾಚಾರ್ಯ ಅಂತ ನನ್ನ ಹೆಸರು. ತಾಲೂಕು ವಿಶ್ವಕರ್ಮ ಸಮಾಜದ ಗೌರವಾಧ್ಯಕ್ಷ ಆಗಿ ನಿರ್ವಹಿಸ್ತಾ ಇದ್ದೀನಿ. ಇವತ್ತೊಂದು ಹೆಮ್ಮೆಯ ಕ್ಷಣ ನಮ್ಮ ಸಮಾಜಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ದೇಶಕ್ಕೆ ಒಂದು ಹೆಮ್ಮೆಯ ಕ್ಷಣ ಇದು. ಇಂಥ ಒಂದು ಬಡ ಕುಟುಂಬದಿಂದ ಬಂದಿರುವಂತ ನಮ್ಮ ಸಮಾಜದ ಒಂದು ಹೆಣ್ಣುಮಗಳು ಇಂಥ ಸಾಧನೆ ಮಾಡಿದ್ದಾರೆ ಅಂದ್ರೆ ನಾವು ನಿಜಕ್ಕೂ ಅವಳಿಗೆ ಮತ್ತು ಅವಳ ಕುಟುಂಬಕ್ಕೆ ಅಭಿನಂದನೆ ಸಲ್ಲಿಸಬೇಕು ಈ ಸಂದರ್ಭದಲ್ಲಿ. ಮತ್ತು ಅದಲ್ಲದೆ ನಮ್ಮ ರಿಪ್ಪನ್ಪೇಟೆ ಭಾಗದಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಆದ್ರೆ ವಿಶ್ವಮಟ್ಟದಲ್ಲಿ ಹೆಸರು ಮಾಡಿರುವಂತ ನಮ್ಮ ಸಮಾಜದ ಒಬ್ಬಳು ಹೆಣ್ಮಗಳು ಅಂದ್ರೆ ನಮ್ಗೆ ಇನ್ನೂ ಹೆಮ್ಮೆ ಆಗ್ತಾ ಇದೆ. ಅವಳ ಜೀವನ ಮುಂದೆ ಸುಗಮವಾಗಿ ಸಾಗುವ ಹಾಗೆ ನಾವೆಲ್ಲ ಸಮಾಜದವರು ಮತ್ತೆ ಇಡೀ ಸರ್ಕಾರ ಕೂಡ ಅವರ ಜೊತೆಗೆ ಅವರ ಬಡ ಕುಟುಂಬಕ್ಕೆ ಸಹಾಯಹಸ್ತ ಚಾಚದಲ್ಲಿ ಅವರಿಗೆ ಅವರ ಕುಟುಂಬಕ್ಕೆ ತುಂಬಾ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಕ್ರಮ ತಗೊಳ್ಬೇಕು. ಮತ್ತೆ ಎಲ್ಲರೂ ಸಾಮಾನ್ಯ ದಾನಿಗಳು ಏನಿದ್ದಾರೆ, ಅವಳು ಇವತ್ತು ಏನು ಹಾರ ತುರಾಯಿ, ಈಗ ಸಂತೋಷಾಚಾರ್ಯ ಹೇಳಿದಾಗೆ ಹಾರ ತುರಾಯಿ ಮಾತ್ರ ಅಲ್ಲ, ಅವಳ ಕುಟುಂಬಕ್ಕೆ ಅನುಕೂಲ ಆಗುವಂತ ಒಂದು ಆರ್ಥಿಕ ಸಹಾಯವನ್ನು ಎಲ್ಲರೂ ಮಾಡದಲ್ಲಿ ಅವರ ಕುಟುಂಬಕ್ಕೆ ಮುಂದೆ ಅವಳ ಒಂದು ಶ್ರೇಯೋಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, thank you sir. ನೀವೇನ್ ಹೇಳ್ತೀರಾ ಸರ್?
ನನ್ನ ಹೆಸರು ಶ್ರೀನಿವಾಸ್ ಆಚಾರ್ ಅಂತೇಳಿ, ಗೌರವಾಧ್ಯಕ್ಷ ಆಗಿದ್ದೀನಿ ರಿಪ್ಪನ್ಪೇಟೆ ಭಾಗಕ್ಕೆ. ನಮಗೆ ಭಾಳ ಭಾಳ ಹೆಮ್ಮೆ ಆಗುತ್ತೆ, ನಮ್ಮ ಸಮಾಜದಿಂದ ಒಬ್ಬರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕ್ರೀಡೆಯಲ್ಲಿ ಆಗಿದ್ದಾರೆ ಅಂತ. ಇದುವರೆಗೂ ನಮ್ಮ ರಿಪ್ಪನ್ಪೇಟೆಯಲ್ಲಿ ರಾಜ್ಯ ರಾಷ್ಟ್ರೀಯ ಮಟ್ಟಕ್ಕೆ ಮಾತ್ರ ಇತ್ತು. ನಮ್ಮ ರಿಪ್ಪನ್ಪೇಟೆಯ ಛಾಪನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಾವ್ಯ ಅವರು ತಗೊಂಡೋಗಿದ್ದಾರೆ. ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಸಮಾಜದ ವತಿಯಿಂದನೂ ಸಹಿತ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಇವರಿಗೇನು ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಉದ್ಯೋಗವನ್ನು ಕೊಡ್ತೀನಿ ಅಂದಿದ್ದಾರೆ, ಆದಷ್ಟು ಬೇಗ ಅದನ್ನು ನೆರವೇರಿಸಿ ಇವ್ರ ಕುಟುಂಬಕ್ಕೆ ಆಸರೆ ಆಗಲಿ ಅಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
Thank you sir.
ಕಾವ್ಯರವರನ್ನ ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಲಕ್ಷ್ಮಿ, ಉಪಾಧ್ಯಕ್ಷರಾದ ಸುರೇಂದ್ರ ಪೂಜಾರಿ, ಸದಸ್ಯರಾದ ಮಹಾಲಕ್ಷ್ಮಿ ಅಣ್ಣಪ್ಪ ಮತ್ತು ಗಣಪತಿಯವರು ಕಾವ್ಯರವರನ್ನ ಹಾರ ಮತ್ತು ಶಾಲ್ ಹಾಕುವುದರೊಂದಿಗೆ ಸನ್ಮಾನಿಸಿದರು.
ಇಲ್ಲಿ ಕಲಾವಿದರು, ಕ್ರೀಡಾಭಿಮಾನಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಹಿರಿಮೆ ಇದೆ. ಯೋಧರನ್ನ ಕೊಟ್ಟಿರ್ತಕ್ಕಂಥ ಈ ಹಿರಿಮೆಯ ನಾಡು. ಹಾಗಾಗಿ ವಿಶ್ವವಿಖ್ಯಾತಿ ಪಡೆತಕ್ಕಂಥ ಇವತ್ತು ಕಾವ್ಯವರಿಗೆ ಮನೆ ಮನೆಯ ಪ್ರತಿ ಒಂದು ಅಭಿಮಾನಿಗಳು ಅಭಿನಂದನೆ ಸಲ್ಲಿಸಿದ್ದು ನೋಡಿದ್ರೆ ನಿಜವಾಗಲೂ ಹೆಮ್ಮೆ ಆಗ್ತಿದೆ. ನಾವು ನಮ್ಮ ಸಮಾಜ ನಿಮಗೆಲ್ಲರಿಗೂ ನಾವು ಚಿರಋಣಿ, ತುಂಬು ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ನಾವು ನಿಮಗೆ ಇಷ್ಟಪಡ್ತಿದ್ದೇವೆ.
ವೀಕ್ಷಕರೇ, ನೀವೆಲ್ಲ ಗಮನಿಸಿದಾಗ ಈಗ ಮಹಿಳೆಯರು ಕೂಡ ಒಂದೆರಡನ್ನ ಮಾತನಾಡ್ತಾರೆ. ಶೈಲಕ್ಕ, ನೀವೇನ್ ಹೇಳ್ತೀರಾ?
ನಾವು ಏನ್ ಹೇಳೋದು ಅಂದ್ರೆ, ಇಡೀ ಊರಿಗೆ ಊರೇ ಅಲ್ಲ, ದೇಶನೇ ಹೆಮ್ಮೆ ಪಡುವಂತ ವಿಷಯ ಆಗಿದೆ. ನಮ್ ಕಾವ್ಯನ ನಾವು ಯಾರು ಗುರ್ತಿಸಿರ್ಲಿಲ್ಲ, ಯಾರಂತಾನೆ ಗೊತ್ತಿರ್ಲಿಲ್ಲ. ಬಟ್ ಮೊದಲನೇದಾಗಿ ಬರುವೆ ಶಾಲೆಯಲ್ಲಿ ಓದಿದಂತ ಇವಳು, ನಾವು ಸಹ ಬರುವೆ ಶಾಲೆಯಲ್ಲಿ ಓದೋರು. ಬಟ್ ಇವಳಿಗೆ ಪೂರ್ಣಿಮಾ ಮೇಡಮ್ ಪ್ರೋತ್ಸಾಹ ಕೊಟ್ರು ಅಂತ ಅಂದಿದ್ದಕ್ಕೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ, ಹೆಮ್ಮೆ ಪಡುವಂತ ವಿಷಯನೇ. ಮತ್ತೆ ನಮ್ಗೆ ಕೈ ಕಾಲುಗಳು ಎಲ್ಲಾ ಸರಿ ಇದ್ದು ನಾವು ಏನೂ ಸಾಧನೆ ಮಾಡಿಲ್ಲ ಅನ್ನೋದೇ ನಮಗೆ ಪ್ರಾಯಶ್ಚಿತ್ತವಾಗಿದೆ. ಅಂಥದ್ರಲ್ಲಿ ನಾವು ಕಂಡಿದ್ರು ಕುರುಡ ತರ ಎಷ್ಟೋ ಸರಿ ನಾವು ತಡವರಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ನಮ್ಮೂರಿನ ಒಬ್ಬ ಕುಮಾರಿ ಕಾವ್ಯಶ್ರೀ ಅವಳು ಇಡೀ ದೇಶಕ್ಕೆ ಹೆಮ್ಮೆ ಪಡುವಂತ ವಿಷಯ ಸುದ್ದಿ ಕೊಟ್ಟಿದ್ದಾಳೆ. ಇಡೀ ಊರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾಳೆ, ದೇಶಕ್ಕೆ ಸಿಹಿ ಸುದ್ದಿ ಕೊಟ್ಟಿದ್ದಾಳೆ. ಇಡೀ ಊರಿಗೆ ಊರೇ ಇದು ಪ್ರವಾಹ ಆಗಿ ಜನ ಬರ್ತಾ ಇದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಹೆಮ್ಮೆ ಪಡುವಂತ ವಿಷಯನೇ. ಇದಕ್ಕಿಂತ ಸಂತೋಷ ಇನ್ಯಾವುದೂ ಇಲ್ಲ ಅಂತ ನಾನು ಖುಷಿ ಪಡ್ತಾ ಇದ್ದೀನಿ.
ಅಷ್ಟೇ ಅಲ್ಲದೆ ರಿಪ್ಪನ್ಪೇಟೆಯ ಸಾರ್ವಜನಿಕರು, ವ್ಯಾಪಾರಿಗಳು, ಜೆಡಿಎಸ್ನ ಕಾರ್ಯಕರ್ತರಾದ ವರ್ತೇಶ್ ಚಾಬುಸಾಬ್ ಹಾಗೂ ಮೊಹಿದ್ದೀನ್ ಜುಮ್ಮು ಮಸೀದಿಯ ಅಧ್ಯಕ್ಷರು, ಸದಸ್ಯರು, ಪಾತ್ರೆ ಅಂಗಡಿಯ Ningappa, cushion works Devaraj, fancy store Ramesh ಹಾಗೂ ರವೀಂದ್ರ ಬಳ್ಳಾಳ್ ಹಾಗೂ ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಹಾಗೂ ನಮ್ಮ ಪಬ್ಲಿಕ್ ಟೈಮ್ಸ್ ಕರ್ನಾಟಕದ ಶ್ವೇತಾ GN Achar ಅವರು ಕೂಡ ಕಾವ್ಯರವರನ್ನ ಅಭಿನಂದಿಸಿ ಅವರನ್ನ ಸನ್ಮಾನಿಸಿದರು.
ಉದ್ಯೋಗ ತರಬೇತಿ ಕೇಂದ್ರ ರಿಪ್ಪನ್ಪೇಟೆ ಇವರಿಂದ ಮಗುವಿಗೆ ಅಭಿನಂದನೆಗಳ ಕಾರ್ಯಕ್ರಮ. ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಮಾಡ್ತಿದ್ದೀವಿ. ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ಸಮಾಜದ ವತಿಯಿಂದ
ಈ ಕಾರ್ಯಕ್ರಮವನ್ನ ವಿಶ್ವಕರ್ಮ ಸಮಾಜದ ರಿಪ್ಪನ್ಪೇಟೆಯ ಗೌರವಾಧ್ಯಕ್ಷರಾದ ಶ್ರೀನಿವಾಸ್ ಆಚಾರ್ ಆಯೋಜಿಸಿದ್ದರು. ಅವರೊಂದಿಗೆ ಪ್ರಭಾಕರ್ ಆಚಾರ್, ಮಂಜುನಾಥ್ ಆಚಾರ್, ಲೋಹಿತ್ ಆಚಾರ್, ಗುರುರಾಜ್, ಗಣೇಶ್, ಸತ್ಯನಾರಾಯಣ್ ಆಚಾರ್, ದಿಲೀಪ್ ಆಚಾರ್, ರಾಘವೇಂದ್ರ ಚಿಪ್ಲಿ ಮುಂತಾದವರು ಕಾರ್ಯಕ್ರಮಕ್ಕೆ ಕೈಜೋಡಿಸಿ ಕಾರ್ಯಕ್ರಮವನ್ನ ಇನ್ನಷ್ಟು ಮೆರುಗುಗೊಳಿಸಿದರು.